ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಂಗಳಗೌರಿ ಎಂಎನ್, ಮೈಸೂರು. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಕೃಷ್ಣ ಪಕ್ಷ, ಷಷ್ಠಿ, ಶ್ರವಣ ನಕ್ಷತ್ರ. ದಿನಾಂಕ 29/5/2024ನೇ ಬುಧವಾರ. ಮುಖ್ಯಾಂಶಗಳು. ಕೆರೆಮನೆ ಸಂಗೀತ ಶಿಬಿರ ಆರಂಭ, ಜೆಡಿಎಸ್ನಿಂದ ಮನವಿ ಸಲ್ಲಿಕೆ. ಸುದ್ದಿಯ ವಿವರ. ಯಾವುದೇ ವಿಷಯವನ್ನು ಶ್ರದ್ಧೆಯಿಂದ ಕಲಿತಾಗ ಮಾತ್ರ ಒಲಿಯುತ್ತದೆ. ಸಂಗೀತವನ್ನು ಕಲಿಯಲು ನಿರಂತರ ಶ್ರದ್ಧೆ, ಶ್ರಮ ಅಗತ್ಯವಾಗಿದೆ ಎಂದು ಶ್ರೀ ಶಾರದಾ ಸಂಗೀತ ಸಭಾದ ನೈಬಿ ಪ್ರಭಾಕರ್ ಹೇಳಿದರು. ಮೆಣಸೆ ಗ್ರಾಮ ಪಂಚಾಯಿತಿಯ ಕೆರೆಮನೆ ದಿನೇಶ್ ಮನೆಯಲ್ಲಿ ಮಂಗಳವಾರ ಶ್ರೀ ಶಾರದಾ ಸಂಗೀತ ಸಭಾ ಮತ್ತು ಭಾರತಿ ಸಂಗೀತ ಶಾಲೆ ಜಂಟಿ ಆಶ್ರಯದಲ್ಲಿ ಏರ್ಪಡಿಸಿರುವ 4 ದಿನದ ಸಂಗೀತ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ಕಲಿಕೆ ಎಂಬುದು ಯಾವಾಗಲೂ ನಿರಂತರವಾಗಿರಬೇಕು. ಗುರುವಿನ ಬಳಿ ಕಲಿತ ಶಿಕ್ಷಣ ಮಾತ್ರ ಪರಿಪೂರ್ಣವಾಗುತ್ತದೆ. ಸಂಗೀತ ವಿಸ್ತಾರವಾಗಿದ್ದು ವಿಭಿನ್ನ ಕಲಾ ಪ್ರಕಾರಗಳಿವೆ. ಶಾಸ್ತ್ರೀಯ ಸಂಗೀತ ಕಲಿಕೆಗೆ ಆದ್ಯತೆ ನೀಡುತ್ತಿದ್ದು ಪ್ರತಿ ವರ್ಷ ಸಂಗೀತ ಶಿಬಿರ ಏರ್ಪಡಿಸಲಾಗುತ್ತಿದೆ ಎಂದರು. ವಿದ್ವಾನ್ ಆರ್.ಕೆ. ಶಿವಕುಮಾರ್ ಮಾತನಾಡಿ, ಸಂಗೀತ ಕಲಿಕೆಗೆ ಚಿಕ್ಕ ವಯಸ್ಸಿನ ಮಕ್ಕಳು ಶ್ರದ್ಧೆಯಿಂದ ಕಲಿತಾಗ ಜ್ಞಾನ ಸಂಪಾದನೆ ಸಾಧ್ಯವಾಗಲಿದೆ. ಶಿಬಿರಗಳ ಮೂಲಕ ಸಾಮೂಹಿಕವಾಗಿ ಕಲಿತು ಪರಿಪೂರ್ಣತೆ ಮಾಡಿಕೊಳ್ಳಬಹುದಾಗಿದೆ ಎಂದರು. ವಿದ್ವಾನ್ ಆರ್.ಕೆ. ಶಿವಕುಮಾರ್, ವಿದ್ವಾನ್ ಮುರಳೀಕೃಷ್ಣ ತರಬೇತುದಾರರಾಗಿದ್ದಾರೆ. ಕಾರ್ಯಕ್ರಮದಲ್ಲಿ ಕೆರೆಮನೆ ದಿನೇಶ್, ಶ್ರೀವೀಣಾ, ಸಾವಿತ್ರಿ ಪ್ರಭಾಕರ್, ಪನ್ನಗ ಶರ್ಮನ್, ಪಾವನಿ ನಾಗಸಿಂಹ ಇದ್ದರು. ಶಾಲಾ ಕಾಲೇಜುಗಳು ಆರಂಭವಾಗುತ್ತಿದ್ದು, ಸಹಕಾರಿಕ ಸಾರಿಗೆ ಬಸ್ ಸಂಚಾರ ಸ್ಥಗಿತವಾದ ನಂತರ ಗ್ರಾಮೀಣ ಪ್ರದೇಶದಲ್ಲಿ ಸಂಚಾರಕ್ಕೆ ಪರ್ಯಾಯ ವ್ಯವಸ್ಥೆ ಇಲ್ಲದೆ ತೊಂದರೆಯಾಗಿದ್ದು, ಸರ್ಕಾರ ಬಸ್ ವ್ಯವಸ್ಥೆಯನ್ನು ಗ್ರಾಮೀಣ ಭಾಗದಲ್ಲೂ ನೀಡಬೇಕು ಎಂದು ತಾಲೂಕು ಜೆಡಿಎಸ್ ಅಧ್ಯಕ್ಷ ಭರತ್ ಗಿಣಕಲ್ ಹೇಳಿದರು. ತಾಲೂಕು ಕಚೇರಿಯಲ್ಲಿ ಮಂಗಳವಾರ ಕಂದಾಯ ಇಲಾಖೆಗೆ ಮನವಿ ಸಲ್ಲಿಸಿ ಮಾತನಾಡಿದರು. ಜೆಡಿಎಸ್ ಮುಖಂಡ ವೆಂಕಪ್ಪ ಆಚಾರ್ಯ ಮಾತನಾಡಿ, ಮುಖ್ಯ ರಸ್ತೆಯಲ್ಲಿ ಬಸ್ ಸಂಚಾರವಿದ್ದರೂ ಮಲೆನಾಡಿನ ದುರ್ಗಮ ಪ್ರದೇಶದಲ್ಲಿರುವ ಮಕ್ಕಳು ಶಾಲಾ ಕಾಲೇಜಿಗೆ ತೆರಳಲು ಹರಸಾಹಸ ಪಡಬೇಕಿದೆ. ಮಲೆನಾಡಿನಲ್ಲಿ ಇನ್ನೂ ಕೆಲವೆಡೆ ಕಾಲು ಸಂಕ ದಾಟಿ ಶಾಲೆಗೆ ತೆರಳಬೇಕಿದ್ದು, ಇಂತಹ ವ್ಯವಸ್ಥೆ ಸರಿಯಾಗಬೇಕಿದೆ. ಸರ್ಕಾರ ಗ್ರಾಮೀಣ ಭಾಗಕ್ಕೂ ಬಸ್ ವ್ಯವಸ್ಥೆ ಕಲ್ಪಿಸಿ ಸಾರ್ವಜನಿಕರು ಹಾಗೂ ಮಕ್ಕಳಿಗೂ ಅನುಕೂಲ ಕಲ್ಪಿಸಬೇಕು ಎಂದರು. ಇದೇ ಸಂದರ್ಭದಲ್ಲಿ ಶಿರಸ್ತೇದಾರ್ ಮೇರಿ ದೀಪಾರರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಮುಖಂಡರಾದ ಚಂದ್ರಶೇಖರ್, ಜಿಜಿ ಮಂಜುನಾಥ್, ಶ್ರೀಧರ್, ಚಂದ್ರಪ್ಪ, ಶ್ರೀನಿವಾಸ್, ನಾಗೇಶ್, ಮಲ್ಲೇಶ್, ಶಂಕರಾನಂದ ಮೊದಲಾದವರು ಇದ್ದರು. ಚಿಕ್ಕಮಗಳೂರು ಕೊಪ್ಪ ವಿಭಾಗದ ಉಪ ವಲಯ ಅರಣ್ಯಾಧಿಕಾರಿಗಳು ಮೋಜಣಿದಾರರ ಸಂಘದ ಅಧ್ಯಕ್ಷರಾಗಿ ಚಂದ್ರಶೇಖರ್ ನಾಯಕ್ ಆಯ್ಕೆಯಾಗಿದ್ದಾರೆ. ಬಿರೇಶ್ ಹೊನ್ನಮ್ಮನವರ್ ಕಾರ್ಯದರ್ಶಿ, ಅಕ್ಷತಾ ಖಜಾಂಚಿ, ಪರಶುರಾಮ ಉಪಾಧ್ಯಕ್ಷ, ಗೌಸ್ ಮೊಯ್ದೀನ್ ಗೌರವಾಧ್ಯಕ್ಷ, ಅಲ್ ಫರ್ಮಾನ್ ಸಹ ಕಾರ್ಯದರ್ಶಿ, ಮಾರುತಿ ಎಸ್ ಮಾಳಿ ಸಂಘಟನಾ ಕಾರ್ಯದರ್ಶಿ, ಶಂಕರ್ ಪತ್ತಾರ್ ಲೆಕ್ಕ ಪರಿಶೋಧಕ, ಕೆವಿ ಗಿರೀಶ್ ಕಾನೂನು ಸಲಹೆಗಾರರಾಗಿ ಆಯ್ಕೆಗೊಂಡಿದ್ದಾರೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಎಂಎಸ್ ಸ್ವಾತಿ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವ್ಯಾಟ್ಸಪ್ ಸಂಖ್ಯೆಯನ್ನು 9448843831ಕ್ಕೆ ವ್ಯಾಟ್ಸಪ್ ಮಾಡಿ. ವಂದನೆಗಳು.